ಭಾಳಷ್ಟು ಜನ ಕೇಳತ್ತಿದ್ರಿ ಅಕ್ಕ ನಿಮ್ಮ ನಾರ್ಮಲ್ ಡೆಲಿವರಿನ ಸಿ ಸೆಕ್ಷನ್ ಅಂತ ಹೇಳಿ. ನನ್ನ ನಾರ್ಮಲ್ ಡೆಲಿವರಿ ಆಯಿತು. ನನ್ನ ಬರ್ತ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹಂಚ್ಕೋತೀನಿ. ಸೊ ಇವತ್ತು ಶಿಗ್ಗುರ್ಮೆ ಆಗಿರೋದ್ರಿಂದ ಮಮ್ಮಿಗೆ ಭಾಳ ಕೆಲಸ ಆಗೈತ್ರಿ. ಸೊ ನನ್ಗೆ ನೆಕ್ಸ್ಟ್ ಡೇ ಆಫ್ ಡೆಲಿವರಿನೇ ಫಿಸಿಯೋಥೆರಪಿದವ್ರು ಹೇಳಿದ್ರು ಕೈಕಾಲು ಮೂಮೆಂಟ್ಸ್ ಮಾಡಬೇಕು, ಎದ್ದು ಓಡಾಡಬೇಕು, ವಾಕಿಂಗ್ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ನನಗೆ ಸ್ವಲ್ಪ ಎಕ್ಸಸೈಸ್ ಮಾಡಲಿ ಅಂತ ಹೇಳಿ ನಾನು ಅರ್ವಿ ಮಡ್ಚ್ಕೊಂತ ಕೂತಿದ್ದೆ. ಸೊ ನನ್ನ ಹಿಂದೆ ನೀವು ನೋಡ್ಬೋದು ಹೆಸರಿನ ಚೀಲ ಅದಾವ್ರಿ. ನನ್ನ ತಮ್ಮ ಹೆಸರಿನ ಹೆಸರು ಬಿತ್ತಿದ್ದ ಈ ವರ್ಷ. ಸೊ ಹೆಸರಿನ ಚೀಲ ಹಂಗೆ ಕೂತಾವ, ರೇಟ ಬರುವಲು. ರೈತರದ್ದು ಹೆಂಗ ನೋಡ್ರಿ, ಪ್ರತಿ ವರ್ಷ ಪಾಪ ಅವ್ರು ಕಷ್ಟಪಟ್ಟು ಬೆಳೆ ಬಿತ್ತಾರ, ಸೊ ರೇಟ ಬರಂಗಿಲ್ಲ. ಅರ್ಬಿ ಎಲ್ಲ ಮಡ್ಚಿ ಅದ್ರ ಜಾಗಕ್ಕೆ ನಾ ಇಟ್ಟೆ. ಇಲ್ಲಿ ನನ್ನ ತಮ್ಮ ಸೂಪ್ ಕುಡಾತೇನ್ರಿ, ಮಮ್ಮಿ ಬಾರ್ಲಿ ಸೂಪ್ ಮಾಡಿದ್ರ. ಸೊ ಟಿವಿ ನೋಡ್ಕೊಂತ ಕುಡಿಯೋ ಚಟ ನನ್ನ ತಮ್ಮಗೆ. ಸೊ ಆಮೇಲೆ ಸಾಯಂಕಾಲ ಆಯಿತು, ಊದ್ ಹಾಕಿದ್ರೆ. ಸೊ ಇದನ್ನ ಅಮೆಝಾನಿಂದ ತರ್ಸೇನ್ರಿ. ಇದು ಪ್ರಾಡಕ್ಟ್ ಭಾಳ ಲೈಕ್ ಆತ. ಸೊ ದೇವ್ರ ಮನೆ ಒಳಗೆ ನನಗೆ ಅಲೌಡ್ ಇಲ್ಲ, ಯಾಕೆಂದ್ರೆ ಸ್ಟಿಚಸ್ ಹಾಕಿರ್ತಾರೆ, ಶಟ್ ಡೌನ್ ವಾರ ಆಗುತ್ತನ ಅಲೌ ಇಲ್ಲ ಅಂತಂದ್ರು. ಸೊ ಅಡುಗೆ ಮನೆಗೆ ಬಂದ ತಕ್ಷಣ ನನಗೆ ಈ ಪ್ರಾಡಕ್ಟ್ ತೋರಿಸ್ಬೇಕು ಅನ್ನಿಸ್ತು. ನಾ ಅಮೆಝಾನಿಂದ ತರ್ಸೀನಿ, ಚಲೋ ಅನ್ಸಾತದ ಈ ಪ್ರಾಡಕ್ಟ್. ನಂಗೆ ಆ್ಯಕ್ಚುಲಿ ಮಮ್ಮಿ ಮಾಡೋ ಉಪ್ಪಿನಕಾಯಿ ಭಾಳ ಲೈಕ್ ಆಗ್ತೈತೆ ರೀ. ರೆಸಿಪಿ ಬೇಕಾ ಅಥವಾ ಪ್ರಾಡಕ್ಟ್ ಬೇಕಂತಂದ್ರೆ ನಂಗೆ ಡಿ ಎಮ್ ಮಾಡಿರಿ ಅಥವಾ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಫೈನಲಿ ಪಾಪು ಮಲ್ಕೊಂತ್ರಿ, ಭಾಳ ಕಿರಿಕಿರಿ ಮಾಡಾತಿದ್ಲಿ ಎರಡು ದಿನದಿಂದ.